ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Vaishu's Kitchenಗೆ ಸ್ವಾಗತ. ಇವತ್ತು ನಾವು ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಾಡುವಂಥ ಸಬ್ಬಸ್ಗಿ ಪಲ್ಯ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಈಗ ಮೊದಲೇದಾಗಿ ನಾನಿಲ್ಲಿ ಒಲೆ ಮ್ಯಾಗ ಒಂದು ಫ್ಯಾನ್ ಇಟ್ಕೊಂಡಿನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತೇನೆ ನೋಡ್ರಿ, ಒಂದು ದೊಡ್ಡ ಸ್ಪೂನಷ್ಟು. ಆಮ್ಯಾಗ ಕಟ್ ಮಾಡ್ಕೊಂಡಿದ್ದು ಒಂದೆರಡು ಹಸಿಮೆಣ್ಸಿನ್ಕಾಯಿ, ಆಮ್ಯಾಗ ಜಜ್ಜಿಟ್ಕೊಂಡಿರೋಂಥ ಒಂದು ಗಡ್ಡಿ ಬೆಳ್ಳುಳ್ಳಿನ ಹಾಕೊಂಡ್ಬಿಟ್ಟು ಇದನ್ನು ಸ್ವಲ್ಪ ಬೆಳ್ಳುಳ್ಳಿ ಹಸಿ ವಾಸನೆ ಹೋಗೋ ತನಕ ಈ ಥರ ಫ್ರೈ ಮಾಡ್ಕೋಬೇಕು. ಈಗ ನೋಡಿರಿ, ನಾನಿಲ್ಲಿ ಸಬ್ಬಸ್ಗಿ ಪಲ್ಯ ಅಥವಾ ಸೊಪ್ಪನ್ನ ಈ ಥರ ಸಣ್ಣದಾಗಿ ಕಟ್ ಮಾಡಿಕೊಂಡು ತೊಗೊಂಡೀನಿ. ಇವಾಗ ಇದನ್ನು ಒಂದು ಕಟ್ಟಷ್ಟು ತೊಗೊಂಡಿದ್ದು ನಾನು. ನೀವು ಇಲ್ಲಿ ಜಾಸ್ತಿ ಬೇಕಾದರೂ ತೊಗೋಬೋದು, ಇದು ಕರಿಗೆ ಸ್ವಲ್ಪ ಕಮ್ಮಿ ಆಗಿಬಿಡ್ತೈತೆ ಆಮ್ಯಾಗ. ಈಗ ನೋಡಿರಿ, ಇದಕ್ಕೆ ನಾನಿಲ್ಲಿ ಮೇನ್ ಇಂಗ್ರೀಡಿಯೆಂಟಾಗಿ ತೊಗರಿಬೇಳೆನ ಒಂದು ಅರ್ಧ ತಾಸು ನೆನೆಸ್ಕೊಂಡು ತೊಗೊಂಡೀನಿ. ಈಗ ಅವನು ಹಾಕೋತೇನೆ ನೋಡಿರಿ. ಈ ಥರ ಇವನ್ನ ಬೇಳೆ ಹಾಕಿದ ಮ್ಯಾಗ ಸ್ವಲ್ಪ ಇದನ್ನು ಒಂದು ಮೂವತ್ತು ಸೆಕೆಂಡ್ ಈ ಥರ ಮಿಕ್ಸ್ ಮಾಡಿ, ಇವಾಗ ರುಚಿಗೆ ಎಷ್ಟು ಬೇಕಷ್ಟು ನೋಡಿ ಉಪ್ಪು ಹಾಕ್ಕೊಂಡು ಇದನ್ನು ಸ್ವಲ್ಪ ಪಲ್ಯ ಸಾಫ್ಟ್ ಆಗೋ ತನಕ ಈ ಥರ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಇವಾಗ ಒಂದು ನಿಮಿಷ ಹಂಗೆ ಬಿಟ್ಬಿಡ್ರಿ. ಬೇಳೆನೂ ಸ್ವಲ್ಪ ಸಾಫ್ಟಾಗಿ ನಮ್ಗೆ ಪಲ್ಯ ಅನ್ನೋದು ನೀಟಾಗಿ ಕುದ್ದು ರೆಡಿ ಆಗ್ತೈತಿ. ಒಂದು ಸಲ ನೀವು ಟ್ರೈ ಮಾಡಿರಿ, ಭಾಳ ಮಸ್ತಾಗಿ ಬರ್ತೈತಿ. ಈ ಥರ ಪಟಾಪಟ್ ಒಂದು ಐದು ನಿಮಿಷನಾಗ ರೆಡಿ ಮಾಡ್ಕೋಬೋದು. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಎಲ್ಲರಿಗೂ ನಮಸ್ಕಾರ.